Hi my dears, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಮಟನ್ ಬಿರಿಯಾನಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದ ಜೊತೆ ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಫುಲ್ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್.
ನಾನು ನಮ್ಮ ಸ್ಟೈಲಲ್ಲಿ ಹೇಗೆ ಬಿರಿಯಾನಿ ಮಾಡೋದು ಅಂದರೆ, ನಾನು ನಮ್ಮ ಮನೆಯಲ್ಲಿ ಮಾಡೋ ಸ್ಟೈಲಲ್ಲಿ ಬಿರಿಯಾನಿ ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ನಾನು ತೋರಿಸ್ತೀನಿ ಫ್ರೆಂಡ್ಸ್.
ನಾನ್ ವೆಜ್ನ ತ್ರೀ ಟೈಮ್ಸ್ ವಾಶ್ ಮಾಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ರೆಡಿಮೇಡ್ ಬಿರಿಯಾನಿ ಮಸಾಲೆ ಬರುತ್ತಲ್ವ, ಅದು ಟೆನ್ ರುಪೀಸ್ದು, ಆ ಬಿರಿಯಾನಿ ಮಸಾಲೆನ ಇದಕ್ಕೆ ಆ್ಯಡ್ ಮಾಡಿ ಮ್ಯಾರಿನೇಟ್ ಮಾಡಿಡ್ತೀನಿ. ನಾನೆಲ್ಲ ಪ್ರಿಪ್ರೇಷನ್ ಅಂದರೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಬಿರಿಯಾನಿಗೆ ಏನೇನು ಬೇಕೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳೋಷ್ಟ್ರಲ್ಲಿ ಒಂದು ಹಾಫ್ ಆನ್ ಅವರ್ ಆಗುತ್ತೆ. ಹಾಫ್ ಆನ್ ಅವರ್ ಅಷ್ಟರಲ್ಲಿ ಇದು ಸ್ವಲ್ಪ ಚೆನ್ನಾಗಿ ಮ್ಯಾರಿನೇಟ್ ಆಗಿರುತ್ತೆ. ನಾನು ಫ್ರಿಜ್ಜಲ್ಲಿ ಏನು ಇಡಲ್ಲ, ಡೈರೆಕ್ಟಾಗಿ ಹಾಗೆ ಇಟ್ಟಿರ್ತೀನಿ. ಫ್ರಿಜ್ಜಲ್ಲಿ ಇಡ್ತಾರೆ ಕೆಲವರೆಲ್ಲನೂ, ನಾನು ಫ್ರಿಜ್ಜಲ್ಲಿ ಆ ಥರ ಏನು ಇಡಲ್ಲ ಫ್ರೆಂಡ್ಸ್. ಹೀಗೆ ಡೈರೆಕ್ಟಾಗಿ ಒಂದು ಏನೋ ಒಂದು ಇದನ್ನು ಕ್ಲೋಸ್ ಮಾಡಿರ್ತೀನಿ, ಒಂದು ಪ್ಲೇಟನ್ನು. ನೋಡಿ, ಮ್ಯಾರಿನೇಟ್ ಮಾಡಿಟ್ಟಿರ್ತಕ್ಕಂಥ ಮಟನ್ನು, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮತ್ತು ಸಣ್ಣದಾಗಿ ಹಚ್ಚಿರೋವಂಥ ಒಂದು ಈರುಳ್ಳಿ, ಒಂದು ಈರುಳ್ಳಿ ಇಲ್ಲಿ ಹಚ್ಚಿಟ್ಕೊಂಡಿದ್ದೀನಿ. ಇನ್ನು ಹಾಫ್ ಈರುಳ್ಳಿ ಮಸಾಲೆ ಜೊತೆ ರುಬ್ಕೊಂಡಿದ್ದೀನಿ. ಒಂದು ಹಾಫ್ ಟೊಮೆಟೊ, ಇಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನೋಡಿ, ಇದರಲ್ಲಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಏನು ಇದು ಕೊಬ್ಬರಿ. ಕೊಬ್ಬರಿ ಅಂದರೆ ಎಷ್ಟು ಯೂಸ್ ಮಾಡಿದ್ದೀನಿ ಅಂದರೆ ನೋಡಿ, ಇಷ್ಟು ಇಷ್ಟು ಕೊಬ್ಬರಿಯಲ್ಲಿ ಇಷ್ಟು ಚಿಪ್ಪಲ್ಲಿ ನೋಡಿ ಇಷ್ಟು ಯೂಸ್ ಮಾಡಿದ್ದೀನಿ ಅಷ್ಟೇ ನಾನು, ಇಷ್ಟು ಯೂಸ್ ಮಾಡಿದ್ದೀನಿ. ಮತ್ತು ಪುದೀನ ಬಂದು ಇದಕ್ಕೆ ಡ್ರೈ ಪುದೀನ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ಡ್ರೈ ಪುದೀನ ಯೂಸ್ ಮಾಡಿದ್ದೀನಿ. ಇವಾಗ ನಮ್ಮ ಕಸೂರಿ ಮೇಥಿ ಯಾವ ಥರ ಇರುತ್ತೆ ಅದೇ ಥರ ಡ್ರೈ ಪುದೀನ ಯೂಸ್ ಮಾಡಿದ್ದೀನಿ. ಮತ್ತು ಈರುಳ್ಳಿ ಒಂದು, ಮತ್ತು ಟೊಮೆಟೊ ಒಂದು ಹಾಫು. ಅಂದರೆ ಈಗ ಈ ಟೊಮೆಟೊದಲ್ಲಿ ಹಾಫ್ ತೊಗೊಂಡು ಇಲ್ಲಿ ಕಟ್ ಮಾಡಿದ್ದೀನಿ, ಇನ್ನು ಹಾಫ್ ಟೊಮೆಟೊ ಹಾಫ್ ಟೊಮೆಟೊ ಒಂದು ಸ್ವಲ್ಪ ಕೊಬ್ಬರಿ, ಒಂದು ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಈರುಳ್ಳಿ ಮತ್ತು ಡ್ರೈ ಪುದೀನ. ಡ್ರೈ ಪುದೀನನ ವಾಶ್ ಮಾಡಿ ಒಂದು ಟೆನ್ ಮಿನಿಟ್ಸು ಅಥವಾ ಟ್ವೆಂಟಿ ಮಿನಿಟ್ಸು ನೀರಲ್ಲಿ ನೆನೆಸಿಟ್ಟಿದ್ದು ಮತ್ತು ಈ ಥರ ಮಿಕ್ಸಿಗೆ ಹಾಕ್ಕೊಂಡು ನಾವು ಗ್ರ ಇದು ಗ್ರೈಂಡ್ ಮಾಡ್ಕೊಬೇಕು ಫ್ರೆಂಡ್ಸ್. ಪುದೀನ ಅಂದರೆ ನೋಡಿ, ಇಷ್ಟು ಪುದೀನ ತೊಗೊಂಡಿರ್ತೀನಿ ನಾನು ಅಷ್ಟೇ. ನಾನು ಹಸಿ ಪುದೀನ ಫಸ್ಟ್ ಯೂಸ್ ಮಾಡ್ತಿದ್ದೆ. ಈಗ ನನಗೆ ಹಸಿ ಪುದೀನ ಏನು ಅಷ್ಟು ಲೈಕ್ ಆಗಲಿಲ್ಲ. ಡ್ರೈ ಪುದೀನ ಟೇಸ್ಟ್ಗೆ ನಾನು ನಾವು ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ಅದಕ್ಕೆ ನಾನು ಡ್ರೈ ಪುದೀನನೇ ಯೂಸ್ ಮಾಡ್ತೀನಿ. ಹಾಗೆ ಇಲ್ಲಿ ಅಕ್ಕಿ ಅಂದರೆ ಅಕ್ಕಿ ಅಂದರೆ ನೋಡಿ, ಈ ಬೌ ಈ ಬೌಲಲ್ಲಿ ಎರಡು ಬೌಲ್ ಅಕ್ಕಿ ತೊಳೆದು ಇಟ್ಕೊಂಡಿದ್ದೀನಿ, ಸೋನಾ ಮಸೂರಿ ಅಕ್ಕಿ. ಮತ್ತು ನಮಗೆ ರುಚಿಗೆ ತಕ್ಕಷ್ಟು ಏನಂದರೆ ಧನಿಯಾ ಪುಡಿ ಮತ್ತು ಮೆಣಸಿನ ಪುಡಿ ಮತ್ತು ಉಪ್ಪು. ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡೋದು ಬಿರಿಯಾನಿಗೆ. ಮತ್ತು ಇದರಲ್ಲಿ ಏನು ಯೂಸ್ ಮಾಡಿದ್ದೀನಿ, ಇದರಲ್ಲಿ ಎಲ್ಲ ಥರ ಸ್ಪೈಸಸ್ಸು ಗ್ರೈಂಡ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಏನು ಪಲಾವ್ ಎಲೆ ಆಗಲಿ ಅಥವಾ ಅದೇ ಚಕ್ರ ಮೊಗ್ಗು, ಮರಾಠಿ ಮೊಗ್ಗು ಅಂತಾರಲ್ವ, ಸ್ಪೈಸಸ್ಸು ಯಾವುದನ್ನು ಆ್ಯಡ್ ಮಾಡಲ್ಲ. ಏಕೆಂದರೆ ಇದ್ರ ಜೊತೆನೇ ಆ್ಯಡ್ ಆಗಿರೋದ್ರಿಂದ ನಾವು ಅದನ್ನು ಯೂಸ್ ಮಾಡಿದಾಗ ಏನಾಗುತ್ತಂದರೆ ನಮಗೆ ತುಂಬ ಸ್ಪೈಸಿ ಅನಿಸುತ್ತೆ. ನಮ್ಮ ಮನೆಯಲ್ಲಿ ಯಾರೂ ಸ್ಪೈಸಿಯಾಗಿ ತಿನ್ನಲ್ಲ. ನಾವು ಆದಷ್ಟು ಉಪ್ಪು ಖಾರ ಎಲ್ಲ ಉಪ್ಪು ಖಾರ ಆದಷ್ಟು ಕಡಿಮೆನೇ ತಿನ್ನೋದು. ಅದಕ್ಕೂ ಬಿರಿಯಾನಿಗೆ ಅಂತ ಫೈವ್ ಲೀಟರ್ ಕುಕ್ಕರ್ ತೊಗೊಂಡಿದ್ದೀನಿ ನಾನು. ಏಕೆಂದರೆ ಚಿಕ್ಕ ಕುಕ್ಕರಲ್ಲೇ ಮಾಡ್ಬೋದು, ಆದರೆ ಸ್ವಲ್ಪ ಅಕ್ಕಿ ಬೇಯೋದಕ್ಕೆ ಮತ್ತು ನಾನ್ ವೆಜ್ ಬೇಯೋದಕ್ಕೆ ಸ್ವಲ್ಪ ಅಂದರೆ ಚಿಕ್ಕದಾಗ್ಬೋದು ಅಂತ ಹೇಳ್ಬಿಟ್ಟು ನಾನು ದೊಡ್ಡ ಕುಕ್ಕರ್ನ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಬಿರಿಯಾನಿ ಮಾಡೋದು ಅಂತ ನಾನು ತೋರಿಸ್ತೀನಿ. ಬಿರಿಯಾನಿ ನಾನು ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಆಯಿಲ್ ತೊಗೊತಾ ಇದ್ದೀನಿ. ಆಯಿಲು ನೋಡ್ಕೊಂಡು ನೀವೇ ಹಾಕ್ಕೊಬೇಕು, ಯಾಕಂದರೆ ಇಷ್ಟೇ ಅಂತ ನಾವು ಹೇಳೋಕ್ಕಾಗಲ್ಲ. ನಾನಿಲ್ಲಿ ತ್ರೀ ಮೆಂಬರ್ಸ್ಗಾಗಷ್ಟು ಬಿರಿಯಾನಿ ಮಾಡ್ತಿರೋದು. ಕೆಲವೊಂದು ನಾನ್ ವೆಜ್ಜು ಅಂದರೆ ಈಗ ನಾನ್ ವೆಜ್ಜಲ್ಲಿ ಕೆಲವೊಂದು ಟೈಮ್ ವಾಶ್ ಮಾಡಬೇಕಾದ್ರೆ ನಮ್ಮ ಕೈಗೆ ಜಿಡ್ಡು ಥರ ಅಂಟ್ಕೊತಿರುತ್ತೆ. ಆ ಥರ ಜಿಡ್ಡು ಅಂಟ್ಕೊಂಡ್ರೆ ನಾವೇನು ಮಾಡಬೇಕಂದ್ರೆ ಆದಷ್ಟು ಆಯಿಲ್ನ ನಾವು ಕಡಿಮೆ ಮಾಡ್ಕೊಬೇಕು. ಯಾಕಂದರೆ ಇದು ಬೆಂದ ಮೇಲೆ ಇದರಿಂದ ಆಯಿಲು ಅಂದರೆ ಇವಾಗ ಇದರಲ್ಲಿ ಇರ್ತಕ್ಕಂಥ ಫ್ಯಾಟೆಲ್ಲ ಆಯಿಲ್ ಆಗಿ ಕನ್ವರ್ಟ್ ಆಗುತ್ತೆ ಬೆಂದ ಮೇಲೆ. ಆವಾಗ ಆಯಿಲೇ ಆಯಿಲೇ ಅನಿಸ್ಬೋದು. ಇದು ವಾಶ್ ಮಾಡಬೇಕಾದ್ರೆ ನಮ್ಮ ಕೈಗೆ ಯಾವುದೇ ಥರದ್ದು ಜಿಡ್ಡು ಅಥವಾ ಯಾವುದೇ ಒಂದು ಅಂದರೆ ಬಂಗ್ ಒಂದು ಸ್ವಲ್ಪ ಅಂದರೆ ಜಿಡ್ಡು ಅಂದರೆ ಕೊಬ್ಬು ನಮ್ಮ ಕೈಗೆ ಅಂಟ್ಕೊಂಡಿಲ್ಲ ಅಂದರೆ ಸ್ವಲ್ಪ ಆಯಿಲು ಜಾಸ್ತಿ ಯೂಸ್ ಮಾಡ್ಕೊಬೇಕು. ನಾನು ಇದರಲ್ಲಿ ನೋಡಿ ಇನ್ನೂ ಸ್ವಲ್ಪ ಉಳಿದಿದೆ, ಈಗ ಸದ್ಯಕ್ಕೆ ಇಷ್ಟು ಹಾಕ್ಕೊಂಡಿರ್ತೀನಿ. ಎಲ್ಲ ಫ್ರೈ ಆದಮೇಲೆ ಅವಶ್ಯಕತೆ ಇದ್ದರೆ ಮಾತ್ರ ನಾನು ಮತ್ತೆ ಯೂಸ್ ಮಾಡ್ತೀನಿ. ನೋಡಿ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೀನಿ. ಸಣ್ಣದಾಗಿ ಹಚ್ಚಿರೋ ಅಂಥ ಈರುಳ್ಳಿ. ಮತ್ತು ಇನ್ನೊಂದು ಮರ್ತೋದೆ ಫ್ರೆಂಡ್ಸ್, ಚಕ್ಕೆ ಲವಂಗ ಪೌಡರು. ನಾನು ಆಲ್ರೆಡಿ ಪೌಡರ್ ಮಾಡಿಟ್ಕೊಂಡಿದ್ದೀನಿ, ಬಟ್ ಆವಾಗಲೇ ವೀಡಿಯೋದಲ್ಲಿ ತೋರಿಸ್ತಿಲ್ಲ. ಈಗ ಡೈರೆಕ್ಟಾಗಿ ಹಾಗೆ ತೊಗೊಂಡು ತೋರಿಸ್ತೀನಿ. ನಾನು ಯಾವಾಗಲೂ ರೆಗ್ಯುಲರಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ. ಚಕ್ಕೆ ಲವಂಗ ಪೌಡರು ಯಾವಾಗಲೂ ನಾನು ಈ ಥರ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ.
ಸ್ವಲ್ಪ ಫ್ಲೇಮು ಹೈ ಫ್ಲೇಮಿಂದ ಲೋ ಫ್ಲೇಮ್ ಮಾಡ್ಕೊಬೇಕು, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಆಗೋ ಚಾನ್ಸಸ್, ಅಂದರೆ ಡೀಪ್ ಫ್ರೈ ಆಗಿರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈಗ ಸ್ವಲ್ಪ ಟೊಮೆಟೊ ಬೇಯಿಸಿದ್ದೀನಿ. ಸ್ವಲ್ಪ ಚಕ್ಕೆ ಪೌಡರು, ಇಷ್ಟ ಚಕ್ಕೆ ಪೌಡರು, ಒಂದು ಸ್ವಲ್ಪ ಅಂದರೆ ಒಂದು ಚಿಟಿಕೆಯಷ್ಟು ಲವಂಗ ಪೌಡರು. ನಿಮ್ಗೆ ಇಷ್ಟ ಇದ್ದರೆ ಮೆಣಸು ಹಾಕ್ಕೊಂಬೋದು, ಯಾಕಂದರೆ ಇದು ಈ ಮ ಏನು ನಾನ್ ವೆಜ್ಜಿಗೆ ಪೌಡರ್ ಮಿಕ್ಸ್ ಮಾಡಿದ್ದೀನಿ ಅದ್ರ ಜೊತೆನೇ ಮೆಣಸು ಹಾಕಿರ್ತಾರೆ. ನಿಮಗೆ ಸ್ಪೈಸಿ ಆಗಬೇಕು ಅಂದರೆ ನೀವು ಆ್ಯಡ್ ಮಾಡ್ಕೊಬೋದು ಎಲ್ಲ ನನ್ನ ಸ್ಪೈಸಸ್ಸು. ನಾನು ನಮಗೆ ಅಂದರೆ ನಮ್ಮ ಉಪ್ಪು ಖಾರ ಸ್ವಲ್ಪ ಸ್ಪೈಸಿ ಕಡಿಮೆ ತಿನ್ನೋದ್ರಿಂದ ನಾನೇನು ಮಾಡ್ತೀನಿ, ಆದಷ್ಟು ನಾನು ಮತ್ತೆ ಸ್ಪೈಸಸ್ ಎಲ್ಲ ನಾನು ಅವಾಯ್ಡ್ ಮಾಡ್ತೀನಿ. ರೆಡಿಮೇಡ್ ಪೌಡ್ರ್ ಜೊತೆ ಬಂದಿರೋದಷ್ಟೇ ಯೂಸ್ ಮಾಡ್ತೀನಿ. ಟೊಮೆಟೊ ಬಂದಿದೆ. ಈಗ ಮ್ಯಾರಿನೇಟ್ ಮಾಡಿರೋಂಥ ಮಟನ್ನ ಹಾಕ್ಕೊಳ್ತಾ ಇದ್ದೀನಿ. ಹಾಫ್ ಕೆ ಜಿ ಇದೆ ಅಷ್ಟೇ ಮಟನ್ ಇದು. ಇವಾಗ ಒಂದು ಟೈಮ್ ಆಗಿರೋ ಒಂದು ಟೈಮ್ಗೋಸ್ಕರ ನಾನು ಹಾಫ್ ಕೆ ಜಿ ಯೂಸ್ ಮಾಡ್ತಾ ಇದ್ದೀನಿ. ಆಯಿಲಲ್ಲಿ ಫ್ರೈ ಆಗಬೇಕು ನಾನ್ ವೆಜ್ಜು. ಈ ಥರ ಒಂದು ಫೈವ್ ಮಿನಿಟ್ಸು ಆಯಿಲು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಫ್ರೈ ಆದಮೇಲೆ ಈಗ ಮಸಾಲೆನ ಹಾಕ್ಕೊಳ್ಬೇಕು. ಈಗ ರುಬ್ಬಿಟ್ಕೊಂಡಿರ್ತಕ್ಕಂಥ ಮಸಾಲೆನ ಆ್ಯಡ್ ಮಾಡ್ತಿದ್ದೀನಿ. ಇಷ್ಟು ಮಸಾಲೆ ಅವಶ್ಯಕತೆ ಇಲ್ಲ, ಒಂದು ವೇಳೆ ಕಡಿಮೆ ಆಗಿಬಿಟ್ರೆ ಅಂತ ಯೂಸ್ ಮಾಡ್ತಿದ್ದೀನಿ, ನೋಡೋಣ ಎಷ್ಟಾಗುತ್ತೆ. ಏಕೆಂದರೆ ತ್ರೀ ಮೆಂಬರ್ಸ್ಗಂದರೆ ನಾವು ಕಡಿಮೆ ಹಾಕ್ಕೊಂಡ್ರೆ ನೀವು ಮಿಕ್ಸಿಯಲ್ಲಿ ಏನಾಗುತ್ತೆ ಅಂದರೆ ನಾವು ಕಡಿಮೆ ಹಾಕ್ಕೊಂಡಾಗ ಮಿಕ್ಸಿಯಲ್ಲೂ ಗ್ರೈಂಡ್ ಮಾಡೋಕ್ಕಾಗಲ್ಲ ಅಲ್ವಾ ಮಸಾಲೆ ಎಲ್ಲ. ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಈಗ ಮಿಕ್ಸಿ ತೊಳೆದಿದ್ದೀನಲ್ಲ, ಆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಉಪ್ಪನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾವು ಉಪ್ಪು ಖಾರ ಕಡಿಮೆ ತಿನ್ನೋದ್ರಿಂದ ನಾನು ಉಪ್ಪು ಕಡಿಮೆನೇ ಹಾಕ್ತಿದ್ದೀನಿ. ನಿಮ್ಗೆ ಅವಶ್ಯಕತೆ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ಥರ ಯೂಸ್ ಮಾಡ್ತೀರೋ ಅಷ್ಟನ್ನೇ ನೀವು ಹಾಕ್ಕೊಬೋದು. ಅಂದರೆ ಅವ್ರವ್ರ ಮನೆಗಳಲ್ಲಿ ಯಾವ ಥರ ಡೈಲಿ ಯೂಸ್ ಮಾಡ್ತಾರೆ, ಇವಾಗ ಇಬ್ಬರಿಗೆ ಮಾಡಿದ್ರೆ ಮೂರು ಜನಕ್ಕೆ ಮಾಡಿದ್ರೆ ಎಷ್ಟು ಉಪ್ಪು ಯೂಸ್ ಮಾಡ್ತಾರೆ ಅದು ಅವ್ರ ಮನೆಗಳಲ್ಲಿ ಗೊತ್ತಿರುತ್ತೆ. ಅದನ್ನು ನೋಡಿಕೊಂಡು ನೀವು ಹಾಕ್ಕೊಳ್ಬೋದು. ನೋಡಿ, ಈ ಸ್ಪೂನಲ್ಲಿ ಟೂ ಸ್ಪೂನ್ಸು ಧನಿಯಾ ಪುಡಿ ಆ್ಯಡ್ ಮಾಡ್ತಿದ್ದೀನಿ ಈಗ.
ಟೂ ಸ್ಪೂನ್ಸು ಅಂದರೆ ನೋಡಿ, ಈ ಸ್ಪೂನಲ್ಲಿ ಟೂ ಸ್ಪೂನ್ಸು. ನಿಮಗೆ ಅಂದರೆ ಇವಾಗ ನಿಮ್ಮ ಮನೆಗಳಲ್ಲಿ ರೆಗ್ಯುಲರಾಗಿ ಎಷ್ಟು ಯೂಸ್ ಮಾಡ್ತೀರಾ ಅಂತ ನಿಮಗೆ ಗೊತ್ತಿರುತ್ತೆ, ಅದನ್ನು ನೋಡ್ಕೊಂಡು ನೀವು ಇದು ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ನಾನು ಇಷ್ಟೇ ಯೂಸ್ ಮಾಡೋದು. ಇದಾದಮೇಲೆ ನೋಡಿ, ನಮ್ಮ ಮನೆಗೆ ನಾವು ತಿನ್ನೋ ಲೆಕ್ಕಾಚಾರಕ್ಕೆ ಇಷ್ಟೇ ನಾವು ಮೆಣಸಿನ ಪುಡಿ ಯೂಸ್ ಮಾಡೋದು. ಏಕೆಂದರೆ ಆಲ್ರೆಡಿ ಬಿರಿಯಾನಿ ಮ್ಯಾರಿನೇಟ್ ಮಾಡಬೇಕಾದ್ರೆ ಅದ್ರ ಜೊತೆ ಧನಿಯಾ ಪುಡಿ ಎಲ್ಲ, ಧನಿಯಾ ಪುಡಿ ಮತ್ತು ಉಪ್ಪು, ಮಸಾಲೆ ಪೌಡರು ಎಲ್ಲ ಮಿಕ್ಸ್ ಅದ್ರ ಜೊತೆ ಇಂಗ್ರೀಡಿಯೆಂಟ್ ಜೊತೆ ಬಂದಿರ್ತೈತೆ ಮ್ಯಾರಿನೇಟ್ ಮಾಡೋ ಪೌಡರ್ ಜೊತೆನೆ. ಅದಕ್ಕೆ ನಾನೀಗ ಕಡಿಮೆ ಯೂಸ್ ಮಾಡ್ತೀನಿ. ನೋಡಿ, ಈ ಥರ ನೀಟಾಗಿ ಒಂದು ಫೈವ್ ಮಿನಿಟ್ಸ್ ನೀಟಾಗಿ, ಅಂದರೆ ಧನಿಯಾ ಪೌಡರ್ ಹಾಕಿದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಈ ಥರ ಬ್ರೀಫಾಗಿ ಫ್ರೈ ಮಾಡ್ಕೊಬೇಕು. ಸರಿ, ಇದೊಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಫ್ರೈ ಆಗಲಿ. ಮತ್ತು ಮಾ ಮತ್ತು ಅಕ್ಕಿನ ನಾವು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಈಗ ಮಿಕ್ಸಿ ತೊಳೆದಿರ್ತಕ್ಕಂಥ ನೀರನ್ನು ಆ್ಯಡ್ ಮಾಡಿದ್ದೀನಿ. ಈಗ ನೋಡಿ, ಈ ಥರ ಸೈಡ್ಸಲ್ಲಿರೋದೆಲ್ಲ ನೀಟಾಗಿ ಈ ಥರ ನೀಟಾಗಿ ತೊಗೊಬೇಕು. ಏಕೆಂದರೆ ಅದು ಬ್ಲ್ಯಾಕ್ ಆಗಿಬಿಡೋ ಚಾನ್ಸ್ ಇರುತ್ತೆ ಇವಾಗ ಹೈ ಫ್ಲೇಮ್ ಇದ್ದಾಗ. ನೋಡಿ, ಈ ಥರ ಕುದೀತಿದೆ. ಇದಕ್ಕೆ ಅಕ್ಕಿ, ಯಾಕೆಂದರೆ ಮಟನ್ನು ನಾನು ಮಟನ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಅಕ್ಕಿ ಬೇಗ ಬೇಯುತ್ತೆ, ಮಟನ್ ಬೇಗ ಬೇಯೋದಿಲ್ಲ. ಅಂದರೆ ಡೈರೆಕ್ಟಾಗಿ ಅಕ್ಕಿ ಹಾಕಿ ಬೇಯಿಸಿದ್ರೆ. ಅದಕ್ಕೆ ಒಂದು ಎರಡರಿಂದ ಮೂರು ವಿಸಿಲು ಫಸ್ಟೇ ಹಾಕ್ ಫಸ್ಟೇ ನಾನು ಏನು ಮಾಡ್ತೀನಿ, ವಿಸಿಲ್ ಹಾಕ್ಸ್ಕೊತೀನಿ. ಇದು ಮೂರು ವಿಸಿಲು ಬಂದಮೇಲೆ ಫುಲ್ಲು ಕೂಲ್ ಆದಮೇಲೆ ಕುಕ್ಕರು ಓಪನ್ ಮಾಡಿ ಮತ್ತೆ ಅಕ್ಕಿ ಹಾಕಿ ಮತ್ತೆ ಒಂದು ಫೋರ್ ವಿಸಿಲ್ಸ್ ಕೂಗಬೇಕು. ಅಂದರೆ ಫೋರ್ ವಿಸಿಲ್ ಬರೋ ತನಕ ವೆಯ್ಟ್ ಮಾಡಬೇಕು. ಏಕೆಂದರೆ ಇದು ಮಟನ್ ಆಗಿರೋದ್ರಿಂದ ಬೇ ಅಂದರೆ ಇವಾಗ ಅನ್ನ ಬೆಂದಿರುತ್ತೆ, ಮಟನ್ ಬೆಂದಿರೋದಿಲ್ಲ. ಅದಕ್ಕೋಸ್ಕರ ನಮ್ಮ ಮನೆಯಲ್ಲಂತೂ ನಾನ್ ವೆಜ್ ಹೇಗಿರಬೇಕಂದ್ರೆ ಮೆತ್ತಕ್ಕಿರಬೇಕು, ನಾನ್ ವೆಜ್ ಚೆನ್ನಾಗಿ ಬೆಂದಿರಬೇಕು. ಅಂದರೆ ಇವಾಗ ಕೆಲವ್ರ ಮನೆಯಲ್ಲಿ ಏನಂದರೆ ಮಾಂಸ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರಬೇಕು. ಅಂದರೆ ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಇಷ್ಟ ಆಗುತ್ತೆ. ಬಟ್ ನಮ್ಮ ಮನೆಯಲ್ಲಿ ಹೇಗಂದರೆ ಸಾಫ್ಟಾಗಿರಬೇಕು ನಾನ್ ವೆಜ್ ಬೆಂದಿದ ಮೇಲೆ. ಅದಕ್ಕೋಸ್ಕರ ನಾನು ಈ ಥರ ನಾನ್ ವೆಜ್ಜನ್ನು ಫಸ್ಟೇ ಬೇಯಿಸ್ಕೊತೀನಿ. ಕೆಲವೊಂದು ಟೈಮ್ ಏನಾಗುತ್ತೆ ಅಂದರೆ ಅನ್ನ ತುಂಬ ಮೆತು ಆಗಿಬಿಡುತ್ತೆ, ನಾನ್ ವೆಜ್ ಬೆಂದಿರೋದಿಲ್ಲ, ಈ ಥರ ಎಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟೇ ನಾನ್ ವೆಜ್ ಬೇಯಿಸ್ಕೊತೀನಿ ಒಂದು three to four whistle. Cooker ವಿಸಿಲನ್ನು open ಮಾಡ್ತೀನಿ, ಕುಕ್ಕರ್ ಓಪನ್ ಮಾಡ್ತಿದ್ದೀನಿ. ವಿಸಿಲೆಲ್ಲ ಹೋಗಿದೆ ನೋಡಿ. ಈಗ ಅಕ್ಕಿ ಹಾಕ್ಕೊಳ್ತಾ ಇದ್ದೀನಿ.
ಯಾವಾಗಲೇ ಆಗಲಿ ಯಾವುದೇ ಗ್ಲಾಸಲ್ಲಿ ಮೆಜರ್ಮೆಂಟ್ ತೊಗೊಂಡು ನನಗೆ ರೂಢಿ ಇಲ್ಲ, ಡೈರೆಕ್ಟಾಗಿ ಆ್ಯಡ್ ಮಾಡೋದು ನಾನು ಯಾವಾಗಲೂ ಅಷ್ಟು ನೀರನ್ನು. ಅನ್ನಕ್ಕಾಗಲಿ, ರೈಸ್ ಇದಕ್ಕೆ ಸಾಂಬಾರಿಗಾಗಲಿ, ಅಥವಾ ಬೇಳೆ ಬೇಯಿಸ್ಬೇಕಾದ್ರೆ, ನಾನ್ ವೆಜ್ ಬೇಯಿಸ್ಬೇಕಾದ್ರೆ, ಅಥವಾ ಬಿರಿಯಾನಿಗೆ ನಾನು ಯಾವುದೇ ಥರದ್ದು ಗ್ಲಾಸ್ ಮೆಜರ್ಮೆಂಟ್ ಏನು ಇಟ್ಕೊಳಲ್ಲ ಫ್ರೆಂಡ್ಸ್. ನೋಡಿ, ನನ್ನ ಪ್ರಕಾರ ನಮಗೆ ಇಷ್ಟು ಸಾಕು. ಗ್ಲಾಸ್ ಮೆಜರ್ಮೆಂಟ್ ಅಂದರೆ ಇವಾಗ ನಾವು ಯಾವ ಕಪ್ಪಲ್ಲಿ ನಾವು ಅಕ್ಕಿ ತೊಗೊಂಡಿರ್ತೀವೋ ಅದಕ್ಕೆ ಒನ್ ಟು ಡಬಲ್ಲು, ಅಂದರೆ ಇವಾಗ ಎರಡು ಕಪ್ ಅಕ್ಕಿ ತೊಗೊಂಡಿರ್ತೀವಿ ನಾವು, ನಾಲ್ಕು ಕಪ್ ನೀರನ್ನ ಆ್ಯಡ್ ಮಾಡ್ಕೊಬೇಕು. ಮತ್ತು ನಾನ್ ವೆಜ್ಜು ಫಸ್ಟೇ ಬೇಯಿಸ್ಕೊಂಡಿರ್ತೀವಲ್ಲ, ಈಗ ಏನು ಅಷ್ಟು ನೀರೇನು ತೊಗೊಳಲ್ಲ ನಾನ್ ವೆಜ್ ಬೇಯೋದಕ್ಕೆ, ಅಷ್ಟು ಸಾಕು ನಮಗೆ. ನಾನು ಬೆಂದಮೇಲೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಈ ಕುಕ್ಕರ್ ಪ್ಲೇಟ್ ಹಾಕಿ ವಿಸಿಲ್ ಹಾಕಿ, ವಿಸಿಲ್ ಒಂದು ತ್ರೀ ವಿಸಿಲ್ ಹಾಕ್ಸೋಣ. ಈಗ ಮೂರು ವಿಸಿಲು ಕೂಗ್ಸಿದ್ದೀನಿ. ಇವಾಗ ನೋಡೋಣ ಹೆಂಗಿದೆ ಬಿರಿಯಾನಿ. ಇದು ಮಸಾಲೆ ಎಲ್ಲ ಮೇಲೆ ತೇಲ್ಕೊಂಡಿದೆ. ಅಂದರೆ ಪ್ರತಿ ಸರಿ ನಾವು ಅಂದರೆ ದಮ್ ಬಿರಿಯಾನಿ ಮಾಡಿದಾಗ ಈ ಥರ ಆಗಲ್ಲ, ನಾರ್ಮಲ್ ಬಿರಿಯಾನಿ ಮಾಡಿದಾಗ ಇದೇ ಥರ ಇರುತ್ತೆ. ನಾವೇನು ಮಾಡಬೇಕಂದ್ರೆ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುಕ್ಕರು ಪ್ಲೇಟ್ ಹಾಕಿ ಇಡಬೇಕು. ಅವಾಗ ನೀಟಾಗಿ ರೈಸು ಮತ್ತು ಮಸಾಲೆ ಎಲ್ಲ ನೀಟಾಗಿ ಮ್ಯಾರಿನೇಟ್ ಆಗ್ತೈತೆ. ಒಂದು ಫೈವ್ ಟೆನ್ ಮಿನಿಟ್ಸ್ ಹಾಗೆ ಬಿಡಬೇಕು. ನೋಡಿ, ಟೆನ್ ಮಿ ಟೆನ್ ಮಿನಿಟ್ಸ್ ಆದಮೇಲೆ ಆವಾಗಲೇ ಕುಕ್ಕರು ಎಲ್ಲ ಓಪನ್ ಮಾಡಿ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಒಂದು ಟೆನ್ ಮಿನಿಟ್ಸು ಕುಕ್ಕರ್ ಪ್ಲೇಟ್ ಹಾಕಿದ್ನಲ್ಲ, ನೋಡಿ ಈ ಥರ ಆಗಿದೆ.
ನೋಡಿ, ಪೀಸ್ ಯಾವ ಥರ ಸಾಫ್ಟಾಗಿ ಆಗಿದೆ ಅಂದರೆ ನಮ್ಮ ಮನೆಗೆ ಯಾವ ಥರ ಬೇಕೋ ಅಷ್ಟು ನೀಟಾಗಿ ಬೆಂದಿದೆ. ಇವಾಗ ಕೆಲವರಿಗೆಲ್ಲ ಸ್ವಲ್ಪ ಇಷ್ಟು ಮೆತು ಇದ್ದರೆ ಸ್ವಲ್ಪ ಟೇಸ್ಟ್ ಸಿಗಲ್ಲ ಅಂತಾರೆ. ನಮ್ಗೆ ಈ ಈ ಥರ ಟೇಸ್ಟ್ ಇರಬೇಕು. ನೋಡಿ, ಪೀಸಸ್ ಎಲ್ಲ ನಾರ್ಮಲಾಗಿ ಬೆಂದಿದೆ. ರೈಸು ಅಷ್ಟೇ ನೀಟಾಗಿ ಬೆಂದಿದೆ.
ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ. ಆದಷ್ಟು ಸಿಂಪಲ್ಲಾಗಿ ತಿ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ನಾನು ರೆಗ್ಯುಲರಾಗಿ ಮಾಡೋವಂಥ ಬಿರಿಯಾನಿನ ನಿಮಗೆ ಇವತ್ತು ವೀಡಿಯೋದಲ್ಲಿ ತೋರಿಸಿದ್ದೀನಿ. ನಾನಿವತ್ತು ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವೀಡಿಯೋ ಜೊತೆ ನಿಮಗೆ ಸಿಗ್ತೀನಿ. Bye friends.